ನಮಸ್ತೆ ವೀಕ್ಷಕರೇ, ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಲಕ್ಷ್ಮೀ ನಿವಾಸ ಧಾರಾವಾಹಿ ಬಹಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇದು ಈಗ ವೀಕ್ಷಕರ ಮೋಸ್ಟ್ ಫೇವರೆಟ್ ಧಾರಾವಾಹಿ ಕೂಡ ಆಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, TRP ಅಲ್ಲಿ ಬಹಳ ವರ್ಷಗಳಿಂದ ಪುಟ್ಟಕ್ಕನ ಮಕ್ಕಳು ಫಸ್ಟ್ ಪ್ಲೇಸ್ ಅಲ್ಲಿ ಇತ್ತು. ಬೇರೆ ಯಾವ ಧಾರಾವಾಹಿ ಕೂಡ ಫಸ್ಟ್ ಪ್ಲೇಸ್ಗೆ ಬರಕ್ ಆಗ್ತಾ ಇರಲಿಲ್ಲ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಲು ಬಹಳ ಗಟ್ಟಿಯಾಗಿ ಫಸ್ಟ್ ಪ್ಲೇಸ್ ಅಲ್ಲೇ ಕೂತ್ಕೊಂಡ್ಬಿಟ್ಟಿತ್ತು. ಆದ್ರೆ ಈಗ ಯಾವಾಗ ಲಕ್ಷ್ಮೀ ನಿವಾಸ ಧಾರಾವಾಹಿ ಬಂತೋ, ಈಗ ಪುಟ್ಟಕ್ಕನ ಮಕ್ಕಳು ಸೆಕೆಂಡ್ ಪ್ಲೇಸ್ ನ ತಗೋತಾ ಇದೆ. ಲಕ್ಷ್ಮೀ ನಿವಾಸ ಈಗ TRP ಅಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಸೊ ಇದೇ ಕಾರಣಕ್ಕೆ ವೀಕ್ಷಕರ ಫೇವರೆಟ್ ಧಾರಾವಾಹಿ ಲಕ್ಷ್ಮೀ ನಿವಾಸ ಆಗಿದೆ. ಆದ್ರೆ ವೀಕ್ಷಕರಿಗೆ ಈಗ ಒಂದು ಡೌಟ್ ಶುರು ಆಗಿದೆ. ಅದೇನಪ್ಪಾ ಅಂದ್ರೆ, ಲಕ್ಷ್ಮೀ ನಿವಾಸ ಧಾರಾವಾಹಿನ ಏನಾದ್ರೂ ಎರಡು ಭಾಗ ಮಾಡ್ತಾರಾ, ಎರಡು ಧಾರಾವಾಹಿಯಾಗಿ ಮಾಡ್ತಾರಾ? ಯಾವ ತರ ಅಂದ್ರೆ, ಈಗ ಭಾಗ್ಯಲಕ್ಷ್ಮಿ ಹಾಗೂ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಮೊದಲು ಒಂದೇ ಧಾರಾವಾಹಿಯಾಗಿ ಬರ್ತಾ ಇತ್ತು. ಆದ್ರೆ ಅದನ್ನ ಅಕ್ಕ ತಂಗಿ ಕತೆ ಪಕ್ಕ ಅಂತ ಹೇಳಿ ಎರಡು ಧಾರಾವಾಹಿನ ಮಾಡಿದ್ರು. ಭಾಗ್ಯಲಕ್ಷ್ಮಿ 7ರಿಂದ 7:30ಗೆ ಬರ್ತಾ ಇತ್ತು, ಲಕ್ಷ್ಮೀ ಬಾರಮ್ಮ 7:30ರಿಂದ 8 ಗಂಟೆಗೆ ಬರೋ ತರ ಮಾಡಿದ್ರು. ಯಾಕಂದ್ರೆ ಒಂದೇ ಧಾರಾವಾಹಿಯಲ್ಲಿ ಅಷ್ಟೂ ಅಷ್ಟೂ ಜನನ ತೋರ್ಸಕ್ಕಾಗಲ್ಲ, ಎಲ್ಲಾ ಸ್ಟೋರಿನ ನಮಗೆ ಕವರ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಎರಡು ಧಾರಾವಾಹಿಗಳಾಗಿ ಮಾಡಿದ್ರು. ಈಗ ಲಕ್ಷ್ಮೀ ನಿವಾಸನೂ ಆ ರೀತಿ ಮಾಡ್ತಾರ ಅನ್ನೋ ಡೌಟು ವೀಕ್ಷಕರಿಗೆ ಬಂದಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಈಗ ಲಕ್ಷ್ಮೀ ನಿವಾಸದಲ್ಲೂ ಬಹಳ ದೊಡ್ಡ ತಾರಾ ಬಳಗ ಇದೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಆ ಧಾರಾವಾಹಿಯಲ್ಲಿ. ಒಂದು ಭಾವನಾ ಹಾಗೂ ಸಿದ್ದೇಗೌಡರು ಸ್ಟೋರಿ ತೋರಿಸಿ ಅಂತ ವೀಕ್ಷಕರು ಕೆಲವರು ಕಮೆಂಟ್ಸ್ ಮಾಡ್ತಾರೆ. ಕೆಲವರು ಬರೀ ಭಾವನನೇ ತೋರಿಸ್ತೀರಾ, ಜಾಹ್ನವಿ ಹಾಗೂ ಜಯಂತ್ನ ತೋರಿಸಿ, ಅವ್ರ ಲವ್ ಸ್ಟೋರಿ ತೋರಿಸಿ, ಅವ್ರ ಮನೆ ತೋರಿಸಿ ಅಂತ ಕೆಲವ್ರು ಕೇಳ್ತಾರೆ. ಕೆಲವರು ಲಕ್ಷ್ಮೀ ನಿವಾಸ ಅಂತ ಹೇಳಿ ಲಕ್ಷ್ಮಿ ಹಾಗೂ ಶ್ರೀನಿವಾಸ ಅವ್ರ ಸ್ಟೋರಿನೇ ತೋರಿಸ್ತಾ ಇಲ್ಲ, ಅವ್ರನ್ನ ತೋರಿಸಿ ಅಂತ ಹೇಳ್ತಾರೆ. ವಿಶ್ವನ್ ಸ್ಟೋರಿ ತೋರಿಸಿ ಅಂತ ಕೇಳ್ತಾರೆ. ಹಾಗೆ ಸಿದ್ದೇಗೌಡ್ರ ಮನೆ ಬಗ್ಗೆ ಹೇಳಿ, ಇನ್ನೂ ಜಾಸ್ತಿ ಹೇಳಿ, ಅವ್ರ ಮನೆನ ತೋರಿಸಿ ಅಂತ ಹೇಳ್ತಾರೆ. ಹಾಗೆ ವೆಂಕಿ ಸ್ಟೋರಿ ಬಗ್ಗೆ ಹೇಳಿ ಅಂತ ಹೇಳ್ತಾರೆ. ಸೊ ಇಷ್ಟೊಂದು ತಾರಾ ಬಳಗ ಇರುವಾಗ ಬರೀ ಅರ್ಧ ಗಂಟೆ ಸಾಕಾಗ್ತಾ ಇಲ್ಲ, ಇದೆಲ್ಲ ತೋರ್ಸಕ್ಕೆ ಬರೀ ಅರ್ಧ ಗಂಟೆ ಸಾಕಾಗ್ತಿಲ್ಲ. ಸೊ ಭಾಗ್ಯಲಕ್ಷ್ಮಿ ಹಾಗೂ ಲಕ್ಷ್ಮೀ ಬಾರಮ್ಮ ತರ ಎರಡು ಪಾರ್ಟ್ ಮಾಡಿದ್ರೆ ಲಕ್ಷ್ಮೀ ನಿವಾಸನ, ಆಗ ಎಲ್ಲ ಸ್ಟೋರಿನೂ ಎಲ್ಲ ಕ್ಯಾರೆಕ್ಟರ್ನು ಕವರ್ ಮಾಡ್ಬೋದು ಅನ್ನೋದು ಕೆಲವರ ಪ್ರಶ್ನೆ. ಆದರೆ ಕೆಲವರು ಹೀಗಾದ್ರೆ ಚೆನ್ನಾಗಿರುತ್ತೆ, ಎಲ್ಲದನ್ನೂ ನಾವು ನೋಡ್ಬೋದು ಅಂತ ಕೆಲವರು ಇಷ್ಟಪಡ್ತಾ ಇದ್ರೆ, ಇನ್ನು ಕೆಲವರು ಬೇಡ, ಬೇರೆ ಬೇರೆ ಮಾಡಬೇಡಿ, ಈಗ ಭಾಗ್ಯಲಕ್ಷ್ಮಿ ಹಾಗೂ ಲಕ್ಷ್ಮೀ ಬಾರಮ್ಮ ಬೇರೆ ಬೇರೆ ಮಾಡಿ ಒಂಚೂರು ಚೆನ್ನಾಗಿಲ್ಲ, TRPಯಲ್ಲೂ ಕೆಳಗೆ ಹೋಗಿದೆ, ಸ್ಟೋರಿ ಕೂಡ ತುಂಬ ಬೋರಿಂಗ್ ಆಗಿದೆ, ಒಂದೇ ಒಟ್ಟಿಗೆ ಇದ್ದಾಗಲೇ ಚೆನ್ನಾಗಿತ್ತು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಕೆಲವರು ಬೇರೆ ಬೇರೆ ಆದಮೇಲೆ ನಾವು ಎಲ್ಲರನ್ನ ನೋಡ್ತಾ ಇದ್ದೀವಿ, ಎಲ್ಲ ಕ್ಯಾರೆಕ್ಟರ್ನು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಲಕ್ಷ್ಮೀ ನಿವಾಸನ ಬೇರೆ ಬೇರೆ ಮಾಡ್ತಾರಾ ಅಥವಾ ಒಂದೇ ಸೀರಿಯಲ್ ಆಗಿ ಕಂಟಿನ್ಯೂ ಮಾಡ್ತಾರಾ? ಈಗ 1 ಅವರ್ ತೋರಿಸ್ತಾ ಇದ್ದಾರೆ ಸೀರಿಯಲ್ನ, ಅರ್ಧ ಗಂಟೆಲಿ ಎಲ್ಲದನ್ನೂ ಕವರ್ ಮಾಡೋಕ್ಕಾಗಲ್ಲ ಅಂತ ಹೇಳಿ 1 ಅವರ್ನ ತೋರಿಸ್ತಾ ಇದ್ದಾರೆ. ಆದರೆ 1 ಅವರ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅರ್ಧ ಗಂಟೆಗೆ ಬರಬೇಕಾಗತ್ತೆ. ಸೊ ಬರೀ ಅರ್ಧ ಗಂಟೆ ತೋರಿಸುವಾಗ ಎಲ್ಲರನ್ನೂ ತೋರ್ಸೋಕ್ಕಾಗಲ್ಲ ಅಂತ ಹೇಳಿ ಲಕ್ಷ್ಮೀ ನಿವಾಸನ ಲಕ್ಷ್ಮೀ ನಿವಾಸದಲ್ಲಿರೋ ಅಕ್ಕ ತಂಗಿ ಅಂದ್ರೆ ಜಾಹ್ನವಿ ಹಾಗೂ ಭಾವನಾ ಸ್ಟೋರಿನ ಬೇರೆ ಬೇರೆ ಮಾಡಿ ತೋರಿಸ್ತಾರ? ಇದು ಈಗ ವೀಕ್ಷಕರನ್ನ ಕಾಡ್ತಿರೋ ಪ್ರಶ್ನೆ. ಆದ್ರೆ ಇದಕ್ಕೆ ಜೀ ಕನ್ನಡ ಕಡೆಯಿಂದ ಅಥವಾ ಧಾರಾವಾಹಿ ಕಡೆಯಿಂದ ಇನ್ನೂ ಯಾವುದೇ ಉತ್ತರ ಸಿಕ್ಲಿಲ್ಲ. ಇದು ಬರೀ ಊಹಾಪೋಹ ಅಷ್ಟೇ. ಧಾರಾವಾಹಿ ಎರಡು ಭಾಗ ಆಗೋದು ಇನ್ನು ಡಿಸೈಡ್ ಆಗಿಲ್ಲ, ಅದು ಚರ್ಚೆಯಲ್ಲೂ ಇಲ್ಲ ನನ್ನ ಪ್ರಕಾರ. ಧಾರಾವಾಹಿ ಹೀಗೆ ನಡ್ಕೊಂಡು ಹೋಗುತ್ತೆ, ಎಲ್ಲರನ್ನೂ ಅರ್ಧ ಗಂಟೆಯಲ್ಲಿ ಕವರ್ ಮಾಡೋಕೆ ಟ್ರೈ ಮಾಡ್ತಾರೆ. ಅಥವಾ ಈಗ ಏನು 1 ಅವರ್ ತೋರಿಸ್ತಾ ಇದಾರಲ್ಲ, ಅದನ್ನ ಕಂಟಿನ್ಯೂ ಮಾಡ್ಬೋದು. ನಿಮ್ಗೆ ಏನನ್ಸುತ್ತೆ? ಲಕ್ಷ್ಮೀ ನಿವಾಸ ಧಾರಾವಾಹಿ ಭಾಗ್ಯಲಕ್ಷ್ಮಿ ಹಾಗೂ ಲಕ್ಷ್ಮೀ ಬಾರಮ್ಮ ತರ ಸ್ಪ್ಲಿಟ್ ಆಗ್ಬೇಕಾ, ಬೇರೆ ಬೇರೆ ಆಗಿ ಕತೆ ಮುಂದುವರಿಬೇಕಾ, ಅಥವಾ ಈಗ ಹೇಗಿದೆಯೋ ಹಾಗೆ ಮುಂದುವರಿಲಿನಾ? ನಿಮ್ಗೆ ಏನನ್ಸುತ್ತೆ? ಯಾವ ಸ್ಟೋರಿ ನಿಮ್ಗೆ ಲಕ್ಷ್ಮೀ ನಿವಾಸದಲ್ಲಿ ಇಷ್ಟ ಆಗುತ್ತೆ, ಯಾವ್ದನ್ನ ಜಾಸ್ತಿ ತೋರಿಸ್ಬೇಕು ಅಂತ ನಿಮ್ಗನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.